ನೋಡು ಅಪ್ಪಿ, ಇಲ್ಲಿ ಬರ ಅಪ್ಪಿ, ID card ತೋರ್ಸು. ನೋಡಿ ಸರ್, ನೋಡಿ, ಕೈ ಕೈ ತೆಗಿ, ಕೈ ತೆಗಿ ಸರ್. ನೋಡಿ ಸರ್, ಇಲ್ಲಿ ID card ಹಾಕಿ ಸಣ್ಣ ಮಕ್ಕಳು ಬರೀ ಕಾಲೇಜ್ ಸ್ಟೂಡೆಂಟ್ ಸರ್, ಅವರಿಗೆಲ್ಲ ಇಲ್ಲಿ ಬ್ಲೂಟೂತ್ ಚೆಕ್ ಮಾಡಕ್ಕೆ ಹಚ್ಚಿದ್ದಾರೆ ರೀ ಒಬ್ರು.
ಇದು ನಿಜಾನೇ ಆಗಿದ್ರೆ ಖಂಡಿತ ಈ ಎಕ್ಸಾಮ್ ವ್ಯಾಲಿಡ್ ಆಗಲ್ಲ.
ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ. ಸೊ ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ, ಆಲ್ರೆಡಿ ನಿಮ್ಮ ಬೋರ್ಡ್ ಮೇಲೆ ಕಾಣ್ತಿದೆ. ಸೊ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯ ಮತ್ತೆ ಅತ್ಯಂತ ಸೆನ್ಸಿಟಿವ್ ಆಗಿರ್ತಕ್ಕಂಥ ವಿಷಯ, ತುಂಬಾ ಸೀರಿಯಸ್ ಆಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಾಗಿದೆ, ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ ಆ ರೀಜನ್ ಅಲ್ಲಿ ನಡೆದಿರ್ತಕ್ಕಂತಹ PDO ಪರೀಕ್ಷೆಯಲ್ಲಿ ಹಲವಾರು ರೀತಿಯಾದಂತಹ ಗೊಂದಲಗಳು, ವಿವಿಧ ರೀತಿಯಲ್ಲಿ ಆರೋಪಗಳು ಕಂಡು ಬಂದಿದ್ದು, ಅಭ್ಯರ್ಥಿಗಳ ಒಂದು ಮೈಂಡ್ ಸೈಕಾಲಜಿಕಲಿ ಡಿಸ್ಟರ್ಬ್ ಆಗಿ ಎಷ್ಟೋ ಅಭ್ಯರ್ಥಿಗಳು ಪರೀಕ್ಷೆಗಳನ್ನ ಬರೆದಿದ್ರು. ಕಾರಣ ಏನು? ಮರುಪರೀಕ್ಷೆ ಅವಶ್ಯಕತೆ ಇದೆಯಾ? ಇದ್ರೆ ಅದಕ್ಕೆ ಮೇನ್ ಆಗಿರ್ತಕ್ಕಂಥ ರೀಸನ್ಸ್ ಏನು, ಜೆನ್ಯೂನ್ ಆಗಿರ್ತಕ್ಕಂಥವು ಕ್ಲೀನ್ ಆಗಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ಸೊ ಒಂದು ಸರ್ಕಾರಿ ನೌಕರಿಗೆ ಪ್ರಿಪರೇಷನ್ ನಡೆಸೋದು ಅಷ್ಟೊಂದು ಸುಲಭವಾಗಿರ್ತಕ್ಕಂಥ ವಿಷಯ ಅಲ್ಲ. ಸರ್ಕಾರಿ ನೌಕರಿ ಅಂತಕ್ಕಂಥದ್ದು ತುಂಬಾನೇ ಡೆಡಿಕೇಶನ್, ಹಾರ್ಡ್ ವರ್ಕ್, ತ್ಯಾಗಗಳನ್ನ ಬಯಸುತ್ತೆ. ಆ ತ್ಯಾಗಗಳು ತುಂಬಾ ಆ ರೀತಿಯಲ್ಲಿರುತ್ತೆ, ಸ್ಯಾಕ್ರಿಫೈಸಸ್. ಆಲ್ಮೋಸ್ಟ್ ಆಲ್ ಇವಾಗ ಯಾರೆಲ್ಲ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರ್ತಾರಲ್ಲ, ಹೆಚ್ಚು ಕಡಿಮೆ ಅವರೆಲ್ಲ ಒಂದು ದುಡಿಯೋ ಏಜ್ ಯುವಕರು. ಸಾಕಷ್ಟು ಆಪರ್ಚುನಿಟೀಸ್ ಇದೆ ಪ್ರಪಂಚದಲ್ಲಿ, ಭಾರತದಲ್ಲಿ, ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಾಗಲಿ, ನಮ್ಮ ರಾಜ್ಯದಲ್ಲಾಗಲಿ, ಪ್ರಪಂಚದಲ್ಲಿ, ವರ್ಲ್ಡ್ ವೈಡ್ ಹಲವಾರು ರೀತಿಯಾದಂತಹ ಆಪರ್ಚುನಿಟೀಸ್ ಇದೆ ಅವರ ಜೀವನಗಳನ್ನು ಕಟ್ಕೊಳ್ಳಿಕ್ಕೆ. ಆದ್ರೂ ಇದೇ ಫೀಲ್ಡ್ ನಲ್ಲಿ ಒಂದು ಸರ್ಕಾರಿ ನೌಕರಿ ಪಡ್ಕೋಬೇಕು ಅಂತ ಯಾಕೆ ಬಯಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಬ್ಬ ಒಳ್ಳೆ ಪ್ರಜೆಯಾಗಿ, ಭಾರತದ ಪ್ರಜೆಯಾಗಿ ನಮ್ಮಿಂದ ನಾಲ್ಕು ಜನರಿಗೆ ಹೆಲ್ಪ್ ಆಗ್ಬೋದು, ಒಂದು ಸೋಷಿಯಲ್ ಸರ್ವಿಸ್ ಮಾಡ್ಲಿಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಪ್ಲಾಟ್ಫಾರ್ಮ್ ಸಿಗುತ್ತೆ ನಮಗೆ, ನಾಲ್ಕು ಜನರಿಗೆ ನಮ್ಮಿಂದ ಒಂದು ಒಳ್ಳೆಯದನ್ನ ಮಾಡೋಣ ಅಂತಕ್ಕಂಥದ್ದು, ಮತ್ತೆ ಅವರ ತಂದೆ ತಾಯಿಗಳು ಅವರ ಮೇಲೆ ಇಟ್ಟಿರ್ತಕ್ಕಂತಹ ನಂಬಿಕೆಯನ್ನು ಉಳಿಸ್ಕೊಳ್ಳೋಣ ಅಂತಕ್ಕಂಥದ್ದು ಒಂದು. ಸೊ ಈ ಉದ್ದೇಶಗಳನ್ನ ಇಟ್ಕೊಂಡು ಜನ ಅಭ್ಯರ್ಥಿಗಳು ಈ ಪರೀಕ್ಷೆಗಳನ್ನ ಬರೀತಾರೆ. ಆದ್ರೆ ಅವರು ರಾತ್ರಿಯಲ್ಲೂ ಕಷ್ಟಪಡ್ತಾರೆ. ರಾತ್ರಿ ಅಂದೆ ಹಗಲಂದೆ ದಿನಕ್ಕೆ 10 ಗಂಟೆ, 12 ಗಂಟೆ, 14 ಗಂಟೆ ಕಷ್ಟಪಟ್ಟು ಸೀರಿಯಸ್ ಆಗಿ ಕೂತ್ಕೊಂಡು ಓದಿ ಇಷ್ಟೆಲ್ಲ ಪ್ರಿಪರೇಷನ್ಗಳನ್ನ ನಡ್ಸ್ಕೊಂಡು ಬಂದಿದ್ರು ಪರೀಕ್ಷಾ ಪ್ರಾಧಿಕಾರಗಳು ನಡೆಸತಕ್ಕಂತಹ ಅವರ ವತಿಯಿಂದ ಆಗ್ತಕ್ಕಂತಹ ಎಡವಟ್ಟುಗಳಿಂದ ಅಭ್ಯರ್ಥಿಗಳು ಇಟ್ಕೊಂಡಿರ್ತಕ್ಕಂತಹ ಆಸೆಗಳಿಗೆ ಮಸಿ ಬಳ್ದಂಗಾಗುತ್ತೆ, ಆಸೆಗಳು ದಹನ ಆಗುತ್ತೆ, ಅವರ ಗುರಿಗಳು ರೀಚ್ ಮಾಡ್ಕೊಳ್ಳಿಕ್ಕೆ ಸಹ ಹೆಲ್ಪ್ ಆಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಮೊನ್ನೆ ನಡೆದಿರ್ತಕ್ಕಂಥ, ಭಾನುವಾರ ನಡೆದಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ರೀಜನ್ ನಲ್ಲಿ ನಡೆದಿರ್ತಕ್ಕಂಥ PDO example, PDO exam ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಹಾಗಾದ್ರೆ ಅಲ್ಲಾಗಿರ್ತಕ್ಕಂಥ ವಿಷಯ ಏನು ಅಂತ ಬನ್ನಿ ನೋಡೋಣ. ಸೊ ನೋಡಿ, ಇಲ್ಲಿ ಒಂದು ಆರ್ಟಿಕಲ್ ಕಾಣ್ತಾ ಇದೆ ನಿಮಗೆ, ಮೈನ್ ಸ್ಟ್ರೀಮ್ ಮೀಡಿಯಾ ಪ್ರಕಟ ಮಾಡಿರ್ತಕ್ಕಂಥ ಆರ್ಟಿಕಲ್. ಇದರಲ್ಲಿ ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದ್ರೆ PDO ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಭಾನುವಾರ ಕಾಂಪಿಟೇಟಿವ್ ಎಕ್ಸಾಮ್ನ KPSC ಮಾಡಿದೆ. ಆ ಮಾಡಿರ್ತಕ್ಕಂಥ ಎಕ್ಸಾಮ್ನಲ್ಲಿ ಎಡವಟ್ಟುಗಳಿಂದ ಅಭ್ಯರ್ಥಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಈ ಸಂಬಂಧ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ 12 ಪರೀಕ್ಷಾರ್ಥಿ ಅಂದ್ರೆ ಅಭ್ಯರ್ಥಿಗಳ ವಿರುದ್ಧ ದೂರು ದಾಖಲಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡಿ, Pdo ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅಂತ ಆರೋಪ ಮಾಡಿ ಅಭ್ಯರ್ಥಿಗಳು ಪ್ರತಿಭಟನೆ ಮಾಡಿದ್ದಾರೆ. ಸೊ ಇದರ ವಿರುದ್ಧ ಪರೀಕ್ಷಾ ಮೇಲ್ವಿಚಾರಕರಾದಂತಹ ಬಸವರಾಜ ತಡಕಲ್ ರವರು ಆ ಪ್ರೊಟೆಸ್ಟ್ ಮಾಡ್ತಾ ಇದ್ರಲ್ಲ ಅಭ್ಯರ್ಥಿಗಳು, ಅಂತಹ ಅಭ್ಯರ್ಥಿಗಳಲ್ಲಿ 12 ಅಭ್ಯರ್ಥಿಗಳ ವಿರುದ್ಧ ಸೊ ರಾಯಚೂರಿನ ಸಿಂಧನೂರು ನಗರದಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ. ಇದಾಯಿತು. ಇದಾದ ನಂತರ ಇಲ್ಲಿ ನೋಡಿ, ದೃಷ್ಟಿ ಮಾಂದ್ಯರಿಗೆ 20 ನಿಮಿಷ ಟೈಮ್ ಎಕ್ಸ್ಟ್ರಾ ಕೊಡಬೇಕು according to the KPSC rules. ಅದು ಅವರಿಗೆ ದರ್ತಿಲ್ಲ ಅಂತಕ್ಕಂಥದ್ದು ಒಂದು ಕಡೆ ಆರೋಪ. ಇನ್ನೊಂದು ಕಡೆ ಏನಪ್ಪಾ ಅಂತ ಹೇಳಿದ್ರೆ, ಅದೇ ಆಗ್ಲೇ ಹೇಳಿದ್ವಲ್ಲ, ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅಂತಕ್ಕಂಥ ಆರೋಪ. ಯಾಕೆ ಈ ಶಂಕೆ ಬಂದಿದೆ ಅಂತ ಹೇಳಿದ್ರೆ, ನೋಡಿ, ಎಕ್ಸಾಮ್ ಹಾಲ್ ನಲ್ಲಿ ಹೋಗಿ ಕೂತ್ಕೊಂಡಾಗ ಕ್ವಶನ್ ಪೇಪರ್ ಬಂಡಲ್ ಬರುತ್ತಲ್ಲ, ಅದು ಸೀಲ್ಡ್ ಆಗಿರ್ಬೇಕು. ಆಕ್ಚುಲಿ ಇರೋ ರೂಲ್ಸ್ ಪ್ರಕಾರ ಅಭ್ಯರ್ಥಿಗಳ ಮುಂದೆ, ಆ ಎಕ್ಸಾಮ್ ಹಾಲ್ ಅಲ್ಲಿ ಕೂತಿರ್ತಕ್ಕಂಥ ಅಭ್ಯರ್ಥಿಗಳ ಮುಂದೆ ಅಲ್ಲಿ ಮಿನಿಮಮ್ 2 ಅಥವಾ 3 ಅಥವಾ 1 ಅಭ್ಯರ್ಥಿಯ ಸಿಗ್ನೇಚರ್ ತಗೊಂಡು ಅಭ್ಯರ್ಥಿ ಕ್ಲೀನ್ ಆಗಿ ತೋರಿಸಿ, ನೋಡಪ್ಪ ಸೀಲ್ ಓಪನ್ ಎಲ್ಲೂ ಆಗಿಲ್ಲ ಅಂತ ಆ ಪರೀಕ್ಷೆ ಮೇಲ್ವಿಚಾರಕರು ಅವರ ಮುಂದೆ ಸೀಲ್ನ ಓಪನ್ ಮಾಡಬೇಕು, bundle, question paper bundle. But ಆದ್ರೆ ಇಲ್ಲಿ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಫಸ್ಟ್ ಅಲ್ಲಿಂದಾನೇ ಎಕ್ಸಾಮ್ ಹಾಲ್ಗೆ ಬೇರೆ ಕಡೆಯಿಂದ ಸೀಲ್ ಓಪನ್ ಆಗಿರ್ತಕ್ಕಂತಹ ಕ್ವಶನ್ ಪೇಪರ್ ಬಂಡಲ್ ಬಂದಿದೆ. ಅದನ್ನು ಅಲ್ಲಿ 24 ಮಂದಿ ಸಮಥಿಂಗ್ ಇದ್ರಂತೆ, ಅದರಲ್ಲಿ ಶಾರ್ಟೇಜ್ ಕಡಿಮೆ ಪ್ರಮಾಣದಲ್ಲಿ ಕ್ವಶನ್ ಪೇಪರ್ ಬಂದಿರತಕ್ಕಂಥದ್ದು. ನೋಡಿ, ಒಬ್ಬ ಅಭ್ಯರ್ಥಿ ಎಕ್ಸಾಮ್ ಹಾಲಲ್ಲಿ ಹೋಗಿ ಕೂತ್ಕೊಂಡಾಗ ಸಿಚುಯೇಷನ್ ಯಾವ ರೀತಿ ಇರುತ್ತೆ, ಅವನ ಮೇಲೆ ಸ್ಟ್ರೆಸ್ ಎಷ್ಟಿರುತ್ತೆ. ಎಕ್ಸಾಮ್ ನಾನು ಓದ್ಕೊಂಡು ಬಂದಿರೋದು ಎಕ್ಸಾಮ್ ಬರುತ್ತೋ ಇಲ್ಲೋ, ನಾನು ಸೆಲೆಕ್ಟ್ ಆಗ್ತೀನೋ ಇಲ್ಲೋ ಅಂತ ಒಂದು ಸ್ಟ್ರೆಸ್ ಆಲ್ರೆಡಿ ಇರುತ್ತೆ ಅಭ್ಯರ್ಥಿಯಲ್ಲಿ, ಆಯ್ತಾ? ಅಂತ ಸಮಯದಲ್ಲಿ ಈ ರೀತಿ ಅನ್ಶೀಲ್ಡ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಬಂಡಲ್ ಬಂದ್ರೆ ನಿಮ್ಮ ಮೈಂಡ್ ಯಾವ ರೀತಿ ಆಡುತ್ತೆ, ನೀವು ಸೈಕಾಲಜಿಕಲಿ ಯಾವ ರೀತಿ ಥಿಂಕ್ ಮಾಡ್ತೀರಾ ಆಸ್ ಎ ಸ್ಟೂಡೆಂಟ್. ಸೊ ಆ ದೃಷ್ಟಿಯಿಂದ ಅಲ್ಲಿ ಆ ಎಕ್ಸಾಮ್ ಹಾಲಲ್ಲಿ ಸೊ ಅಭ್ಯರ್ಥಿಗಳು ಪರೀಕ್ಷೆ ಬರ್ದಿಲ್ಲ ಅಂತೆ, ಯಾರು ಬರೆಯಲ್ಲ. ಸೊ ಅಷ್ಟೊಂದು ಸುಲಭ ಅಲ್ಲ ಅದು. ಅನ್ಶೀಲ್ಡ್ ಆಗಿರ್ತಕ್ಕಂತಹ ಕ್ವಶನ್ ಪೇಪರ್ ಬಂಡಲ್ ಬರ್ತಕ್ಕಂಥದ್ದು ಅಭ್ಯರ್ಥಿಗಳು ಅನುಮಾನ ಬಂದೇ ಬರುತ್ತೆ ಅಭ್ಯರ್ಥಿಗಳಿಗೆ. ಸೊ ಅದಕ್ಕೋಸ್ಕರ ಯಾರು ಮೆಂಟಲಿ ಪ್ರಿಪೇರ್ ಆಗಲ್ಲ ಅದನ್ನು ನೋಡಿದ ತಕ್ಷಣ ಪರೀಕ್ಷೆ ಬರೀಲಿಕ್ಕೆ. ಇದು ಇಂಪಾರ್ಟೆಂಟ್. ಮೊನ್ನೆ ಎಕ್ಸಾಮ್ ನಡೀತಲ್ವಾ KSPದು, ಆ ಎಕ್ಸಾಮ್ ಹಾಲಲ್ಲಿ ನಾವು ಎಕ್ಸಾಮ್ ಬರೀಬೇಕಾದ್ರೆ ಅಲ್ಲಿ ಕ್ಲಾಕ್ ಇಟ್ಟಿರ್ತಾರಲ್ಲ, ವಾಲ್ ಕ್ಲಾಕ್, ಅದು ನಿಂತಾಯ್ತು ಶೆಲ್ ಆಗ್ಬಿಟ್ಟು. ಜಸ್ಟ್ ಶೆಲ್ ಆಗಿ ನಿಂತಿರ್ತಕ್ಕಂತಹ ವಾಲ್ ಕ್ಲಾಕ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನೇ ಇಟ್ಕೊಂಡು ನಾವು ಅಲ್ಲಿ ಹೋಗಿ ಕೇಳಿದ್ವಿ ಸೀರಿಯಸ್ ಆಗಿ. ಯಾಕಪ್ಪ ಅಂದ್ರೆ ಎಕ್ಸಾಮ್ ಹಾಲಲ್ಲಿ ಪ್ರತಿಯೊಂದು ನಿಮಿಷನೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಪ್ರತಿಯೊಂದು ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ, ಎವ್ರಿ ಮಿನಿಟ್ is important. ಅಂತ ಟೈಮ್ನಲ್ಲಿ ಆ ವಾಲ್ ಕ್ಲಾಕ್ ಮೇಲೆ ಡಿಪೆಂಡ್ ಆಗಿ ಎಕ್ಸಾಮ್ ನ ಟೈಮ್ ಸೆಟ್ ಮಾಡ್ಕೊಂಡು ಟೈಮ್ ಬರಿಬೇಕಾದ್ರೆ, ಎಕ್ಸಾಮ್ ಬರಿಬೇಕಾದ್ರೆ ಅದು ಸೆಂಟ್ರಲ್ ನಿಂತ್ಬಿಟ್ರೆ ಎಷ್ಟು ಡಿಸ್ಟರ್ಬ್ ಆಗುತ್ತೆ ಪರೀಕ್ಷೆಗೆ. ಜಸ್ಟ್ ನಾವು ಅದಕ್ಕೆ ಬಿಡಲಿಲ್ಲ. ಇನ್ನು ಕ್ವಶನ್ ಪೇಪರ್ ಅನ್ಶೀಲ್ಡ್ ಆಗಿ ಕ್ವಶನ್ ಬಂಡಲ್ ಬಂದಿದ್ರೆ ಬಿಡಕ್ಕಾಗುತ್ತಾ? ಇದು ತುಂಬಾ ಮೋಸ ಇದು ಅಭ್ಯರ್ಥಿಗಳಾಗಿರ್ತಕ್ಕಂಥದ್ದು. ಅವರ ಹಕ್ಕು, ಎಕ್ಸಾಮ್ ಬರೀತಕ್ಕಂಥದ್ದು ಅಭ್ಯರ್ಥಿಗಳ ಹಕ್ಕು ಇದು. ಇದನ್ನು ಯಾರು ಕಸಿದುಕೊಳ್ಳಕ್ಕಾಗಲ್ಲ. ಅಲ್ಲಿ ಯಾವ ರೀತಿ ಫೆಸಿಲಿಟೀಸ್ ಇರಬೇಕು ಎಲ್ಲಾನು ನಿಯತ್ತಾಗಿ ಕೊಡಬೇಕು. ಇದು ಎಕ್ಸಾಮಿನೇಷನ್ ಅಥಾರಿಟಿಗಳ ಜವಾಬ್ದಾರಿ ಇದು. ಇದು ಒಂದು ವೇಳೆ ಕೊಡಲಿಲ್ಲ ಅಂದ್ರೆ ಅದನ್ನ ಕೇಳೋ ರೈಟ್ಸ್ ಪ್ರತಿಯೊಬ್ಬ ಸ್ಟೂಡೆಂಟ್ಗೆ ಇದ್ದೇ ಇರುತ್ತೆ, ಅರ್ಥ ಆಯ್ತಾ? ಇದು ತುಂಬಾ ಸೀರಿಯಸ್ ಆಗಿ ತಗೊಳ್ತಕ್ಕಂಥ ವಿಷಯ ಇದು, ಅಷ್ಟು ಸುಲಭ ಅಲ್ಲ ಇದು. It is very sensitive. ಇದು ಎಕ್ಸಾಮಿನೇಷನ್ ಹಾಲ್ ಅಂದ್ರೆ ತುಂಬಾ ಸೆನ್ಸಿಟಿವ್ ಆಗಿರ್ತಕ್ಕಂಥ ವಿಷಯ. ಕ್ವಶನ್ ಪೇಪರ್ಸ್ ಅಲ್ಲೇ ಓಪನ್ ಆಗಿ ಕ್ವಶನ್ ಪೇಪರ್ ಬಂಡಲ್ ಬಂದಿರತಕ್ಕಂಥದ್ದು, ಅದು ಶಾರ್ಟೇಜ್.
ನೆಕ್ಸ್ಟ್ ನೋಡಿ, ಇದನ್ನೇ ಸಮೇತ ಈ ಸುವರ್ಣ ನ್ಯೂಸ್ ಸಮೇತ ಪ್ರಕಟ ಮಾಡಿದೆ, ಇದನ್ನು ವರದಿ ಮಾಡಿದೆ. ಮತ್ತೆ ಇದನ್ನ ನ್ಯಾಷನಲ್ ಮೀಡಿಯಾ ಸಮೇತ ವರದಿ ಮಾಡಿದೆ, ಟೈಮ್ಸ್ ಆಫ್ ಇಂಡಿಯಾ ಅಂತಕ್ಕಂಥದ್ದು. ಮತ್ತೆ ನೆಕ್ಸ್ಟ್ the ಹಿಂದೂನಲ್ಲೂ ಬಂದಿದೆ, Panchayat development officer exam candidates in Raichur and Kalaburagi stage protest seek examination ಅಂತ. ಹಾಗಾದ್ರೆ ಅಭ್ಯರ್ಥಿಗಳು ಯಾವ ರೀತಿ ಸಫರ್ ಆಗಿದ್ದಾರೆ ಅಂತಕ್ಕಂಥದ್ದು ಅಭ್ಯರ್ಥಿಗಳ ಬಾಯಿಂದಾನೇ ಒಂದ್ಸರಿ ನೋಡೋಣ ಬನ್ನಿ.
ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ತಾವೆಲ್ಲ ನೋಡ್ತಾ ಇದ್ರೆ ಈಗ ಏನ್ kpsc ವತಿಯಿಂದ ಏಪ್ರಿಲ್ ನಲ್ಲಿ ಬಿಟ್ಟಿರ್ತಕ್ಕಂಥ PDO ಅಧಿಕಾರಿಗಳ ಒಂದು ಪರೀಕ್ಷೆಯನ್ನ ಈಗಾಗಲೇ ನಡೆಸಲಾಗ್ತಾ ಇತ್ತು. ಅದು ಕೇವಲ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದ್ರೆ ಪ್ರೀತಿಯ ವೀಕ್ಷಕರಲ್ಲಿ ಏನಾಗ್ತದೆ ಅಂದ್ರೆ, ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹೋಲಿ ಶೆಪರ್ಡ್ ಈ ಕಾಲೇಜ್ ಈ ಶಾಲೆಯಲ್ಲಿ, ಸಾರಿ ಗುಡ್ ಶೆಪರ್ಡ್ ಈ ಒಂದು ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಏನಾಗ್ತದೆ ಅಂದ್ರೆ, ಮೊದಲ ಪತ್ರಿಕೆಯಲ್ಲಿ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ದೋಷವನ್ನ ಕಂಡು ಬಂದು, ನಾವು ಮೊದಲನೇ ಪತ್ರಿಕೆಯಲ್ಲಿ ನಮಗೆ ಸಂಪೂರ್ಣ ದೋಷವನ್ನು ಕಂಡು ಬಂದಿದ್ದು, ಇದ್ರ ಮೂಲಕ ನಾವು ಸಂಬಂಧಪಟ್ಟಂತ ಉನ್ನತ ಅಧಿಕಾರಿಗಳಿಗೆ ಕಾಲ್ ಮಾಡಿದ್ರು ಕೂಡ ಜಿಲ್ಲಾಧಿಕಾರಿ ಯಾವುದೇ ಕಾರಣಕ್ಕೂ ಈ ಸ್ಥಳಕ್ಕೆ ಬರಲಿಲ್ಲ. ಇದಕ್ಕೆ ನಾವು ಸಂಪೂರ್ಣ ವಿರೋಧ ಮಾಡ್ತಾ ಇದೀವಿ. ಕೇವಲ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು, ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕಂತ ಕೇವಲ ಸಂಬಂಧಪಟ್ಟಂತ ಕಮಿಷನರ್ಗೆ ಕಳಿಸಿದ್ದಾರೆ ವಿನಃ ಜಿಲ್ಲಾಧಿಕಾರಿಗಳು ಯಾವುದೇ ಸ್ಪಷ್ಟನೆ ನೀಡಲಿಲ್ಲ. ಅಂದ್ರೆ ಒಟ್ಟಿನಲ್ಲಿ ಮೊದಲನೇ ಪತ್ರಿಕೆ ಏನಾಗಿದೆ ಅಂದ್ರೆ, ನಾವು ಇಲ್ಲಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಅದಕ್ಕೆ ನಾವು ಹಾಜರಾಗಿಲ್ಲ. ಆದ್ರೆ ಎರಡನೇ ಪತ್ರಿಕೆಗೆ ನಾವು ಅದನ್ನ ಯಾವುದೇ ರೀತಿ ಡಿಕ್ಲರೇಷನ್ ಕೊಡ್ಲಾರ್ದಂಗೆ ಏನಾಗ್ತದೆ, ನಾವು ಹಾಜರು ಮಾಡ್ತೀವಿ ಅನ್ನುವಂಥದ್ದನ್ನ ಇಲ್ಲಿ ಆಶ್ವಾಸನೆ ಕೊಡ್ತಿದ್ದಾರೆ. ಆದ್ರೆ ಕೇವಲ ಪೊಲೀಸ್ ಇಲಾಖೆ ಇದೆ, ಪೊಲೀಸ್ ಇಲಾಖೆಗೂ ಇಲ್ಲ ಪರೀಕ್ಷಾ ಮಂಡಳಿ ಜಿಲ್ಲಾಡಳಿತಕ್ಕೂ ಬಹುತೇಕ ವಿಷಯದಲ್ಲಿ ಒಂದು ಸೊನ್ನೆ ರೀತಿ ಅಧಿಕಾರಿ ಇರ್ತದೆ. ಜಿಲ್ಲಾಧಿಕಾರಿ ಸ್ಥಳಕ್ಕೆ ಬರಲಿಲ್ಲ, ನಮ್ಗೆ ಯಾವುದೇ ರೀತಿ ಆಶ್ವಾಸನೆ ಕೊಡಲಿಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ಅಭ್ಯರ್ಥಿಗಳೇನಾದಂದ್ರೆ ಸಂಪೂರ್ಣ ಎರಡನೇ ಪರೀಕ್ಷೆಗೆ ಕೂಡ ಹಾಜರಾಗೋದಿಲ್ಲ ಎನ್ನುವಂಥದ್ದನ್ನ ಧ್ವನಿ ಎತ್ತಿ, ಒಂದು ಧ್ವನಿಯಿಂದ ಧ್ವನಿ ಎತ್ತಿದ್ದಾರೆ ಮತ್ತು kpsc ವಿರುದ್ಧ ಧಿಕ್ಕಾರಗಳನ್ನು ಕೂಡ ಹಾಕ್ತಿದ್ದಾರೆ. ಧಿಕ್ಕಾರ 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 ಧಿಕ್ಕಾರ.
ವಿದ್ಯಾಲಯ ಸಿಂಧನೂರು. ಇಲ್ಲಿ ಏನಾಗಿದೆಪ್ಪ ಅಂದ್ರೆ, ಇಲ್ಲಿ ಒಂದು ಬಂಡಲಲ್ಲಿ 24 ಕ್ವಶನ್ ಪೇಪರ್ ಬರಬೇಕು, ಆದರೆ ಬಟ್ 12 ಕ್ವಶನ್ ಪೇಪರ್ ಬಂದಿದೆ. ಅದರಲ್ಲಿ 12 ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ ಕೆಲವೊಂದು ಹುಡುಗರು. ಆಮೇಲೆ ಮತ್ತೆ ಮಾತ್ರ 12 ಕ್ವಶನ್ ಪೇಪರ್ನ ಮತ್ತು ಹೊರ ನಮ್ಮ ಎದುರು ಯಾವುದೇ ಥರ ಸೀಲ್ ಓಪನ್ ಮಾಡಿಲ್ಲ. ಬೇರೆ ರೂಮಲ್ಲಿ ಹೋಗಿ ಸೀಲ್ ಓಪನ್ ಮಾಡಿ ತೊಗೊಂಬಂದಿದ್ದಾರೆ ಹೋಗೇಸಿಂದ. ಹಂಗಾಗಿ ಅಲ್ಲಿ ಕ್ವಶನ್ ಪೇಪರ್ ಏನೋ ಲೀಕ್ ಆಗಿದ ಥರ, ಅಂದರೆ ಲೀಕ್ ಆಗಿ ಒಂದು ಪೊಸಿಷನ್ ಜಾಸ್ತಿ ಇರೋ ಕಾಣಿಸುತ್ತೆ. ಹಾಗಾಗಿ ಹುಡುಗರೆಲ್ಲ ಸೇರಿ ಇಲ್ಲಿ ಬ್ಲಾಕ್ ಮಾಡ್ತಿದ್ದಾರೆ. ದಯವಿಟ್ಟು ಈ ಮೀಡಿಯಾದವ್ರು ಸ್ವಲ್ಪ ಇದ್ದರೆ ಸ್ವಲ್ಪ ಫುಲ್ಲು ಕನೆಕ್ಟ್ ಮಾಡಿ. ಬ್ಲಾಕ್ ಬಿಡ್ತಿಲ್ಲ ಗಾಡಿಗಳು ಇಲ್ಲಿ.
ನೋಡಿದ್ರಲ್ಲ ಗೆಳೆಯರೆ, ಇದನ್ನೆಲ್ಲ ನೋಡ್ತಿದ್ರೆ ನಿಮ್ಗೆ ಏನಂತ ಅನಿಸ್ತಿದೆ ನೋಡಿ. ಅಭ್ಯರ್ಥಿಗಳ ಜವಾಬ್ದಾರಿ ಏನಪ್ಪಾ ಅಂತ ಹೇಳಿದ್ರೆ, ಪರೀಕ್ಷೆಗೆ ಕೂತು ಅಷ್ಟು ಶ್ರದ್ಧೆಯಿಂದ ಓದಿ ಪರೀಕ್ಷೆಗಳು ಬರೆಯೋದ್ರ ಜೊತೆಗೆ ಪರೀಕ್ಷೆಗಳು ಹಾನೆಸ್ಟ್ ಆಗಿ, ಸೊ ಟ್ರಾನ್ಸ್ಪರೆಂಟ್ ಆಗಿ, ನಿಯತ್ತಾಗಿ ಆಗೋ ಥರ ನೋಡ್ಕೊಳ್ಳೋದು ಆ ಅಭ್ಯರ್ಥಿಗಳ ಜವಾಬ್ದಾರಿನೇ ಆಗಿರುತ್ತೆ. ಅದು ನಮ್ಮ ರೈಟ್, ಅದು ನಮ್ಮ ಹಕ್ಕು. ಓಕೆ, ಅದನ್ನ ರಕ್ಷಣೆ ಮಾಡಬೇಕು. ಅದನ್ನ ರಕ್ಷಣೆ ಮಾಡಿ ನಾವು ಪರೀಕ್ಷೆ ಬರೀಬೇಕು. ಜೆನ್ಯೂನ್ ಆಗಿ ಎಕ್ಸಾಮ್ ಆಗಬೇಕು. ಜೆನ್ಯೂನ್ ಆಗಿ ಯಾರೆಲ್ಲ ಓದಿದ್ದಾರೆ ಅವ್ರಿಗೆ ಹುದ್ದೆಗಳು ಸಿಗಬೇಕು. ಮರುಪರೀಕ್ಷೆ ಯಾಕೆ ಆಗ್ಬೇಕು? ಮರುಪರೀಕ್ಷೆ ಯಾಕೆ ಆಗ್ಬೇಕಂತಕ್ಕಂಥದ್ದಕ್ಕೆ ಸೊ ರೀಸನ್ಸ್ ಏನಪ್ಪಾ? ರೀಸನ್ ನಂಬರ್ 1, ಇಲ್ಲಿ ನೋಡಿ ಸ್ಕ್ರೀನ್ ಮೇಲೆ, ಇದನ್ನ ಆಲ್ರೆಡಿ ನೋಡ್ಬಿಡ್ತಾರೆ ನೀವು ನೋಡಿ. ಸೊ ರಾಜ್ಯ ಚುನಾವಣಾ ಆಯೋಗದ ಅನುಸಾರ ಎಷ್ಟು ಜನಸಂಖ್ಯೆಗೆ ಒಂದು ಗ್ರಾಮ ಪಂಚಾಯತಿಯನ್ನು ನಿಗದಿಪಡಿಸಲಾಗಿದೆ ಅಂತ ಈ ಕ್ವಶನ್ ನೀವು ಇಂಗ್ಲೀಷಲ್ಲಿ ಏನಾದ್ರು ಓದ್ಬಿಟ್ರೆ ಸೊ ಗೊತ್ತಿರೋ ಕ್ವಶನ್ ಬ್ಯಾಕ್ ಆಗ್ಬಿಟ್ಟು ಬಂದ್ಬಿಡ್ತೀರಾ ನೀವು. ಈ ರೀತಿ ಇದೆ ಟ್ರಾನ್ಸ್ಲೇಷನ್. ಪ್ರತಿ ಒಂದು ಎಕ್ಸಾಮ್ನಲ್ಲೂ GK paper ಬಂದಾಗ, 100 ಕ್ವಶನ್ಗಳು ಬಂದಾಗ every question matters. Sometimes 0.25 ನಲ್ಲೂ ಹೋಗಿರ್ತಾರೆ, ಸಮಟೈಮ್ಸ್ 1 ಮಾರ್ಕಲ್ಲೂ ಹೋಗಿರ್ತಾರೆ, ಸಮಟೈಮ್ಸ್ ಅರ್ಧ ಮಾರ್ಕಲ್ಲೂ ಹೋಗಿರ್ತಾರೆ. ಎಷ್ಟೋ ಜನ ಅಭ್ಯರ್ಥಿಗಳು ಈ ಕ್ವಶನ್ ನಾನು ಗೊತ್ತಿದ್ರು ಈ ಕ್ವಶನ್ ನೋಡಿ ಕನ್ಫ್ಯೂಸ್ ಮಾಡ್ಕೊಂಡು ಹೊರಗಡೆ ಇರ್ಬೋದಲ್ವಾ, ಅವ್ರಿಗೆ ಅನ್ಯಾಯ ಆದಂಗೆ ಆಗುತ್ತೆ ತಾನೆ. ಟ್ರಾನ್ಸ್ಲೇಷನ್ ಮಾಡುವಾಗ ಅಟ್ಲೀಸ್ಟ್ ಅವ್ರು ಯಾವ ಕ್ವಶನ್ ಪೇಪರ್ ರೆಡಿ ಮಾಡಿರೋರು ಇದನ್ನು ಎತ್ತಿ ಗೂಗಲ್ ಟ್ರಾನ್ಸ್ಲೇಟರ್ ಹಾಕಿದ್ರೆ ಕರೆಕ್ಟ್ ಟ್ರಾನ್ಸ್ಲೇಷನ್ ಮಾಡ್ಕೊಡ್ತಾ ಇದ್ದಾರೆ. ಇದು ತುಂಬಾ ತುಂಬಾ ಒಂಥರ ಮೋಸ ಇದು. This is the reason number 1. Next reason number 2 ಏನಪ್ಪಾ ಅಂತ ಹೇಳಿದ್ರೆ, ಆ ಪರೀಕ್ಷೆ ನಡೀತಲ್ಲ, ಆ ಪರೀಕ್ಷೆ ನಡಿಬೇಕಾದ್ರೆ ಸಣ್ಣ ಸಣ್ಣ ಕಾಲೇಜ್ ಹುಡುಗರನ್ನ ತಗೊಬಂದು ಸೊ ಅಲ್ಲಿ ಆ ಎಕ್ಸಾಮಿನೇಷನ್ ಹಾಲ್ಸ್ನ ನೋಡ್ಕೊಳ್ಳೋ ಥರ ಸೊ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಅಲ್ಲ, ಅವರು ಕಾಲೇಜ್ ಹುಡುಗರು, ಸೊ ಅವ್ರಿಗೆ ಮ್ಯಾಕ್ಸಿಮಮ್ ಏನು ಗೊತ್ತಾಗುತ್ತೆ? ಸೊ ಅವ್ರನ್ನ ದಾರಿ ತಪ್ಪಿಸಿ ಎಕ್ಸಾಮಲ್ಲಿ ಇದಾಗ್ಬೋದಲ್ವಾ? ಸೊ ಏನ್ ಬೇಕಾದ್ರೂ ಆಗ್ಬೋದಲ್ಲ ಎಕ್ಸಾಮಲ್ಲಿ, ಅವ್ರನ್ನ ದಾರಿ ತಪ್ಪಿಸಿ ಅಂತ ಚಿಕ್ಕ ಚಿಕ್ಕ ಮಕ್ಕಳನ್ನ. ಇದರಿಂದ ಗೊತ್ತಾಗ್ತದೆ KPSC ಇದು ಎಷ್ಟು ಬೇಜವಾಬ್ದಾರಿಯಿಂದ ಎಕ್ಸಾಮ್ಸ್ ನಡೆಸ್ತಾ ಇದೆ ಅಂತಕ್ಕಂಥದ್ದು. ಸೊ ಹಾಗಾದ್ರೆ ಈ ಕ್ಲಿಪ್ ಇಲ್ಲಿ ಒಂದಿದೆ, ಇದನ್ನ ನೋಡಿ.
ಸರ್ ಸಣ್ಣ ಪುಟ್ಟ ಅವ್ರು ಸರ್ ಕಾಲೇಜ್ ಸ್ಟೂಡೆಂಟ್ಗಳಿದ್ದಾರೆ ಸರ್ ಇಲ್ಲಿ. ಇವರಿಗೆಲ್ಲ ಸ್ಕ್ಯಾಮ್ ಇದು ಮಾಡೋ ಪೇಪರ್ ಚೆಕ್ ಮಾಡೋಕೆ ID card check ಮಾಡಿಬಿಟ್ಟಾರೆ ಸರ್. ಆ ಬ್ಲೂಟೂತ್ ಚೆಕ್ ಮಾಡೋಕೆ ಕಾಲೇಜ್ ಹುಡುಗರು ಸರ್, ಕಾಲೇಜ್ ಹುಡುಗರಿಗೆಲ್ಲ ಬಿಟ್ಟಿದ್ದಾರೆ ಸರ್. ಆ ಥರ ಎಕ್ಸಾಮ್ ಇಡ್ತಾರೆ ಸರ್ ಇಲ್ಲಿ. ನೋಡಿರಿ ಸರ್, ಇಲ್ಲಿ ಮುಖಗಳು ನೋಡಿರಿ ಸರ್, ಸಣ್ಣ ಸಣ್ಣ ಮುಖ ಕಾಣ್ತಾ ಬರೀ ಕಾಲೇಜ್ ID card ನೋಡಿ. ಅಪ್ಪಿ ಇಲ್ಲಿ ಬಾರ ಅಪ್ಪಿ, ID card ತೋರಿಸು. ನೋಡಿ ಸರ್, ನೋಡಿ ಕೈ ಕೈ ತೆಗಿ, ಕೈ ತೆಗಿ ಸರ್. ನೋಡಿ ಸರ್, ಇಲ್ಲಿ ID card ಹಾಕಿ ಸಣ್ಣ ಮಕ್ಕಳು ಬರೀ ಕಾಲೇಜ್ ಸ್ಟೂಡೆಂಟ್ ಸರ್, ಅವರಿಗೆಲ್ಲ ಇಲ್ಲಿ ಬ್ಲೂಟೂತ್ ಚೆಕ್ ಮಾಡಕ್ಕೆ ಹಚ್ಚಿದ್ದಾರೆ ಸರ್. ರೀ ಒಬ್ಬರು ಪೊಲೀಸ್ ಆಫೀಸರ್ ಎಲ್ಲ ಏನಿಲ್ಲ. ಇಂಥ ಮಕ್ಳಿಗೆ ಏನು ಚೆಕ್ ಮಾಡ್ತಾರೆ ಸರ್ ಇಂಥವೆಲ್ಲ? ನಂಬರ್ ಮಾಡ್ತಿಲ್ಲ ಯಾರೊಬ್ರು.
ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸಿಂಧನೂರು, ಆ ರಾಯಚೂರಿನ ಸಿಂಧನೂರು ಆ ಎಕ್ಸಾಮ್ ಹಾಲ್ ಇದೆ ಅಲ್ವಾ, ಆ ಹಾಲ್ನಲ್ಲಿ ಅನ್ಶೀಲ್ಡ್, ಸೊ ಸೀಲ್ ಓಪನ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಬಂದಿದೆ ಅಂತಕ್ಕಂಥ ಆರೋಪ ಇದೆ. ಇದು ನಿಜಾನೇ ಆಗಿದ್ರೆ ಖಂಡಿತ ಈ ಎಕ್ಸಾಮ್ ವ್ಯಾಲಿಡ್ ಆಗಲ್ಲ. ಸೊ
ಒಂದು ಬಂಡಲಲ್ಲಿ 24 ಕ್ವಶನ್ ಪೇಪರ್ ಬರಬೇಕು, ಆದರೆ ಬಟ್ 12 ಕ್ವಶನ್ ಪೇಪರ್ ಬಂದಿದೆ. ಅದರಲ್ಲಿ 12 ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ ಕೆಲವೊಂದು ಹುಡುಗರು. ಆಮೇಲೆ ಮತ್ತೆ ಮಾತ್ರ 12 ಕ್ವಶನ್ ಪೇಪರ್ನ ಮತ್ತು ಹೊರ ನಮ್ಮ ಎದುರು ಯಾವುದೇ ಥರ ಸೀಲ್ ಓಪನ್ ಮಾಡಿಲ್ಲ. ಬೇರೆ ರೂಮಲ್ಲಿ ಹೋಗಿ ಸೀಲ್ ಓಪನ್ ಮಾಡಿ ತೊಗೊಂಬಂದಿದ್ದಾರೆ ಹೋಗೇಸಿಂದ. ಹಂಗಾಗಿ ಇವ್ರು ಅಲ್ಲಿ ಕ್ವಶನ್ ಪೇಪರ್ ಏನೋ ಲೀಕ್ ಆಗಿದ ಥರ, ಅಂದರೆ ಲೀಕ್ ಆಗಿ ಒಂದು ಪೋರ್ಷನ್ ಜಾಸ್ತಿ ಇರೋ ಕಾಣಿಸುತ್ತೆ. ಹಾಗಾಗಿ ಹುಡುಗರೆಲ್ಲ ಸೇರಿ ಇಲ್ಲಿ ಬ್ಲಾಕ್ ಮಾಡ್ತಿದ್ದಾರೆ.
ಸೊ ಇದನ್ನ ಸರ್ಕಾರ ಪರಿಗಣನೆ ತಗೊಂಡು ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ತನಿಖೆಗಳು ನಡೆಸಿ ಅದು ನಿಜವಾಗ್ಲೂ ಹೌದು ಅನ್ನೋದಾದ್ರೆ ರೀ ಎಕ್ಸಾಮ್ ಕಡ್ಡಾಯವಾಗಿ ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಅಭ್ಯರ್ಥಿಗಳು ತುಂಬಾ ಯಾರೆಲ್ಲ ಎಕ್ಸಾಮ್ ಬರೀತಾ ಇದಾರೆ, ಇದು ಏನು ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ವಿಷಯ ಅಲ್ಲ. ಇದನ್ನು ಎಷ್ಟೋ ಜನ ಅಭ್ಯರ್ಥಿಗಳು ಸೀರಿಯಸ್ ಆಗಿ ತಗೊಂಡಿರ್ತಾರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ನ. ನಾವು ತಗೊಂಡ್ರೆ ಇಲ್ಲೇ ತಗೋಬೇಕು, ಇದ್ದೇ ಜಾಬ್ ತಗೋಬೇಕು ಅಂತ ಓದ್ತಿರ್ತಾರೆ. ಅಂತವ್ರಿಗೆಲ್ಲಾನು ಅನ್ಯಾಯ ಆಗುತ್ತೆ. ಈ ಅಭ್ಯರ್ಥಿಗಳು ಯುವಕರಿಗೆ, ಯುವಕರು ಯೂತ್ ಪವರ್ ಅಂತಕ್ಕಂಥದ್ದು ಎಷ್ಟು ಪವರ್ಫುಲ್ ಆಗಿದೆ ಅಂತ ಹೋಗಿನ ಕಾಲದಲ್ಲಿ ಆದ್ರೆ ಕಳೆದಿರ್ತಕ್ಕಂಥ ಸಮಯ ಗೊತ್ತಾಗಿರುತ್ತೆ ಸರ್ಕಾರಗಳಿಗೆ. ಸೊ ಅದು ಮತ್ತೆ ರಿಪೀಟ್ ಆಗ್ದಿರ ನೋಡ್ಕೊಳ್ಳೋದು ಸರ್ಕಾರಗಳ ಜವಾಬ್ದಾರಿ ಆಗಿರುತ್ತೆ. ಓಕೆ, ಅಭ್ಯರ್ಥಿಗಳ ರೈಟ್ಸ್ ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ. ಇದು ನಿಜವಾಗ್ಲೂ ರೈಟ್ ಅಂತ ಆಗಿದ್ರೆ, ಇದು ಪ್ರೂವ್ ಆಗಿದ್ರೆ ಕರೆಕ್ಟ್ ಅಂತ ಈ ಎಕ್ಸಾಮ್ ಮಾಡಲೇಬೇಕು. There is no other way. So ಮತ್ತೆ ಇನ್ನು ಅಪ್ಕಮಿಂಗ್ ಡೇಸ್ ನಲ್ಲಿ ಬರ್ತಕ್ಕಂತಹ ನಾನ್ HK region PDO ಪರೀಕ್ಷೆ ತುಂಬಾ ಸ್ಟ್ರಿಕ್ಟ್ ಆಗಿ ನಡೀಬೇಕು. ಪ್ರತಿಯೊಂದನ್ನು ಸೀರಿಯಸ್ ಆಗಿ ತಗೊಂಡು ಎಕ್ಸಾಮ್ಸ್ ಮಾಡಬೇಕು. ಸೊ ಇದು ನಾವು ಬಯಸ್ತೀವಿ ಅಭ್ಯರ್ಥಿಗಳ ಪರವಾಗಿ. ನೋಡಿ, ಗೊತ್ತಿದೆ ಅಲ್ಲ, ಒಬ್ಬ ಅಭ್ಯರ್ಥಿ ಸೀರಿಯಸ್ ಆಗಿ ತಗೊಂಡು ಎಕ್ಸಾಮ್ ಪಾಸ್ ಮಾಡ್ತಕ್ಕಂಥದ್ದು ಎಷ್ಟು ಕಠಿಣವಾಗಿರ್ತಕ್ಕಂಥ ವಿಷಯ ಅಂತ. ಎಕ್ಸಾಮ್ ಪಾಸ್ ಮಾಡೋದು ಬಿಡೋದು ವಿದ್ಯಾರ್ಥಿಗಳ ಸಂಬಂಧಪಟ್ಟಿದ್ದು. ಒಂದು ಓದಿದ್ರೆ ಪಾಸ್ ಮಾಡ್ತಾರೆ, ಇಲ್ಲಾಂದ್ರೆ ಪಾಸ್ ಮಾಡಲ್ಲ. ಬಟ್ ಎಕ್ಸಾಮ್ ನಡಿಬೇಕಲ್ಲ, ಆ ಕ್ಲೀನ್ ಆಗಿ ಇಂಚಿಂಚಾಗಿ ತುಂಬಾ ಟ್ರಾನ್ಸ್ಪರೆನ್ಸಿ ಆಗಿ ನಡೆಸ್ತಕ್ಕಂಥ ಜವಾಬ್ದಾರಿ ಪ್ರಾಧಿಕಾರದ್ದು, ಎಕ್ಸಾಮ್ ನಡೆಸ್ತಕ್ಕಂಥ ಪ್ರಾಧಿಕಾರಗಳದ್ದು. ಮತ್ತೆ ಸರ್ಕಾರನೂ ಅದ್ರ ಬಗ್ಗೆ ಕಟ್ಟುನಿಟ್ಟಾಗಿರ್ತಕ್ಕಂಥ ಕ್ರಮಗಳು ತಗೋಬೇಕಾಗುತ್ತೆ, ತಗೊಳ್ಳೇಬೇಕು. ಓಕೆ, ಸೊ ಹಾಗಾದ್ರೆ ಗೆಳೆಯರೆ, ಇದನ್ನ ತುಂಬಾನೇ ಒಂಥರ ಬೇಜಾರಾಗುತ್ತೆ ಇಂಥ ವಿಷಯಗಳು ನಡೆದಾಗ. ಯಾಕಂದ್ರೆ ಅಷ್ಟು ಸುಲಭ ಅಲ್ಲ ವಿದ್ಯಾರ್ಥಿ ಜೀವನ ಅಂತಕ್ಕಂಥದ್ದು. ಆ ಏಜ್ ಮತ್ತೆ ಬರಲ್ಲ. ಆ ತ್ಯಾಗಗಳು ಎಷ್ಟು ಎಷ್ಟು ಕಠಿಣವಾಗಿರ್ತವೆ ತ್ಯಾಗಗಳು. ಎಷ್ಟೋ ಜನ ಅಭ್ಯರ್ಥಿಗಳು ಪರೀಕ್ಷೆ ಬರೆಯಕ್ಕೆ ಹೋದಾಗ ಎಷ್ಟೋ ಜನ ಫುಟ್ಪಾತ್ ಮೇಲೆ ಮಲ್ಕೊಂಡು ಬರೀತಾರೆ, ಹೋಗಿ ಬರೀತಾರೆ. ಎಷ್ಟೋ ಜನ ಅಭ್ಯರ್ಥಿಗಳಿಗೆ ಆ ಎಕ್ಸಾಮ್ ಬರೆಯಕ್ಕೆ ಹೋಗ್ತಾರಲ್ಲ, ಅಲ್ಲಿ ಪ್ಲೇಸ್ ಇಲ್ಲದೆ ಅದು ಆ ರೂಮ್ಗಳಿಗೆಲ್ಲ ಬಾಡಿಗೆ ಕಟ್ಟಲಾರದೆ ಫುಟ್ಪಾತ್ಗಳ ಮೇಲೆ ಎಲ್ಲ ಬಸ್ ಸ್ಟ್ಯಾಂಡ್ಗಳೆಲ್ಲ ಮಲ್ಕೊಂಡು ಹೋಗಿ ಎಕ್ಸಾಮ್ ಬರೀತಾರೆ. ಇದಕ್ಕೆಲ್ಲ ಇದು ಬಿಡಿ, ಇದು ಅಭ್ಯರ್ಥಿಗಳ ಸಮಸ್ಯೆ. ಆದ್ರೆ ನೀವು ಇದನ್ನೆಲ್ಲ ಪರಿಗಣನೆ ತಗೊಂಡೆ ಸೊ ನಿಯತ್ತಾಗಿ ಎಕ್ಸಾಮ್ ನಡೆಸಬೇಕಲ್ವಾ? This is what very important. ಇದು ನಿಜವಾಗ್ಲೂ ಇವು ಮೂರು ರೀಸನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ರೀ ಎಕ್ಸಾಮ್ ಆಗ್ಲಿಕ್ಕೆ. ಇದು ನಿಜವಾಗ್ಲೂ ಈ ಆರೋಪ ಏನಾದ್ರು ಸಾಬೀತಾದ್ರೆ ನಿಜ ಅಂತ ರೀ ಎಕ್ಸಾಮ್ ಆಗ್ಲೇಬೇಕು ಅಟ್ ಎನಿ ಕಾಸ್ಟ್. ಸೊ ಹಾಗಾದ್ರೆ ಗೆಳೆಯರೆ, ಮೀಟ್ ಆಗೋಣ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇದನ್ನ ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಇದರಲ್ಲಿ ಸಿಗ್ತಾ ಇರ್ತಕ್ಕಂಥ ಅಪ್ಡೇಟ್ಸ್ ನಿಮ್ಮ ಮುಂದೆ ಮತ್ತೆ ಮತ್ತೆ ತಗೊಬರ್ತಾ ಇರ್ತೀವಿ. ಸೊ ಹಾಗಾದ್ರೆ ಗೆಳೆಯರೆ, ಮೀಟ್ ಆಗೋಣ ನೆಕ್ಸ್ಟ್ ಸೆಷನ್ ಅಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.